ಜಿಲ್ಲಾ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘದ ಕಟ್ಟಡ ನಿರ್ಮಿಸುವುದಕ್ಕೆ ನಿವೇಶನಕ್ಕೆ ಶಾಸಕರ ಅನುದಾನದಿಂದ ಇಪ್ಪತ್ತು ಲಕ್ಷ ರೂಪಾಯಿ ದೇಣಿಗೆ ನೀಡಲಾಗುವುದು ಎಂದು ಶಾಸಕ ಎಸ್ ಎನ್ ಚನ್ನಬಸಪ್ಪ ತಿಳಿಸಿದರು. ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಭಾಂಗಣದಲ್ಲಿ ಶಿವಮೊಗ್ಗ ಜಿಲ್ಲಾ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘದಿಂದ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸರ್ವ ಸದಸ್ಯರ ಮಹಾಸಭೆ ಪ್ರತಿಭಾ ಪುರಸ್ಕಾರ ಹಿರಿಯ ನಾಗರಿಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಂಘಟನೆಯು ಸಂಸ್ಥೆಗೆ ಬಲ ನೀಡುತ್ತದೆ. ಸಂಸ್ಥೆಯಲ್ಲಿನ ಸದಸ್ಯರು ಸಕ್ರಿಯರಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಭದ್ರಾವತಿ ನಗರಸಭೆ ಸದಸ್ಯ ಬಿಕೆ ಮೋಹನ್ ಮಾತನಾಡಿ, ಸಂಘ ಸಂಸ್ಥೆಗಳು ಸದೃಢವಾಗಿರಲು ಸದಸ್ಯರ ಸಹಕಾರ ಬೇಕು. ನಾವು ಯಾವುದೇ ಹೋರಾಟ ಮಾಡೋದಕ್ಕೆ ಸಮಾಜ ಬಹಳ ಮುಖ್ಯ. ಎಲ್ಲರೂ ಪಕ್ಷಭೇದ ಮರೆತು ಸಮಾಜಕ್ಕಾಗಿ ಪ್ರಾಮಾಣಿಕವಾಗಿ ಶ್ರಮಿಸಬೇಕು ಎಂದು ಕರೆ ನೀಡಿದರು. ಇನ್ನು ಶ್ರೀ ಬಸವೇಶ್ವರ ವೀರಶೈವ ಸಮಾಜದ ಅಧ್ಯಕ್ಷ ಎಸ್ ಎಸ್ ಜ್ಯೋತಿ ಪ್ರಕಾಶ್ ಮಾತನಾಡಿ, ನಮ್ಮ ಸಮಾಜದ ಎಲ್ಲ ಒಳಪಂಗಡಗಳು ಒಟ್ಟಾಗಬೇಕು. ಗಾಣಿಗ ಸಮಾಜ ತುಂಬಾ ಬಲಿಷ್ಠ ಆಗಬೇಕು. ನಮ್ಮ ಸಮಾಜದ ಎಂಟು ಶಾಸಕರು, ಇಬ್ಬರು ಸದಸ್ಯರು ಹಾಗೂ ಸಚಿವರು ಇದ್ದಾರೆ. ನಮ್ಮ ಸಮಾಜವನ್ನ ಒಗ್ಗೂಡಿಸುವ ಕೆಲಸ ಎಲ್ಲರಿಂದ ಆಗಬೇಕು ಎಂದು ಕರೆ ನೀಡಿದರು. ಇನ್ನು ಜಿಲ್ಲಾ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಜಿ ವಿಜಯ್ ಕುಮಾರ್ ಮಾತನಾಡಿ, ಸಂಘ ಸ್ಥಾಪನೆಯಾಗಿ ಹದಿನಾರು ವರ್ಷ ಆಗಿದ್ದು, ಈಗ ಭವನ ನಿರ್ಮಾಣ ಮಾಡೋದಕ್ಕೆ ಉದ್ದೇಶಿಸಿದ್ದು ಎಲ್ಲರೂ ಅನುದಾನ ನೀಡಬೇಕು. ಇದರಿಂದ ಸಂಘದ ಸದಸ್ಯರು ಹಾಗೂ ಸಾರ್ವಜನಿಕರಿಗೆ ಅನುಕೂಲ ಆಗಲಿದೆ ಎಂದು ತಿಳಿಸಿದರು.
ಎಲ್ಲ ಬಾಂಧವರೇ, ಸಂಖ್ಯೆಯನ್ನು ಸಾಕು ಅಂತ ಮೆಂಬರ್ಶಿಪ್.
ನಮಸ್ಕಾರ. ಶಿವಮೊಗ್ಗ ಕೊಡ್ತಾ ಇದ್ದೇನೆ. ಒಂದು ಸಂತಾಪವನ್ನು ಕೋರಲಿಕ್ಕೆ ಒಂದು ಸಂತಾಪವನ್ನು.
ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯಲ್ಲಿ ಪ್ರತಿ ವರ್ಷದಂತೆ ಸಾ ನಮ್ಮ ಸಮಾಜದ ನಮ್ಮ ರಾಜ್ಯಾದ್ಯಂತ ಅತ್ಯಲ್ಪ ಅತ್ಯಂತ ಅಲ್ಪ ಸಂಖ್ಯೆಯನ್ನು ಹೊಂದಿರತಕ್ಕಂಥ ನಮ್ಮ ಸಮಾಜ. ಈ ಸಮಾಜದಲ್ಲಿ ಬಹಳಷ್ಟು ಜನ ಸಾಧಕರಿದ್ದಾರೆ. ಪ್ರತಿ ವರ್ಷ ನಾವು ನಮ್ಮ ಸಮಾಜದ ವಿಶೇಷ ಸಾಧಕರನ್ನ.
ಗುರುತಿಸಿ ನಮ್ಮ ಸಂಘದ ವತಿಯಿಂದ ಅವ್ರನ್ನ ಸನ್ಮಾನ ಮಾಡ್ತಕ್ಕಂಥದ್ದು ಒಂದು ಪ್ರವೃತ್ತಿಯನ್ನು ನಾವು ಮೊದಲಿಂದ ಬೆಳೆಸ್ಕೊಂಡ್ ಬಂದಿರತಕ್ಕಂಥದ್ದು. ಈ ಒಂದು ಸುದಿನದಲ್ಲಿ ನಮ್ಮ ರಾಜ್ಯದ ಉತ್ತರ ಕರ್ನಾಟಕದ ಬಾರ್ಡರ್ನಲ್ಲಿರ್ತಕ್ಕಂಥ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಒಬ್ಬ ಹಿರಿಯ ಸಮಾಜದ ವ್ಯಕ್ತಿಯನ್ನು ನಾವು ಗುರುತಿಸಿದ್ದೇವೆ. ಅವರ ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ರೈತಾಪಿ ಕೆಲಸ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಕೈಗಾರಿಕಾ ಉದ್ಯೋಗಿಗಳಾಗಿರ್ತಕ್ಕಂಥದ್ದು ಇರ್ಬೋದು, ಅಥವಾ ವ್ಯಾಪಾರ ಅಥವಾ ವಾಣಿಜ್ಯವನ್ನ ನಾವು ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದಾಗಿರ್ಬೋದು. ನಮ್ಮ ಕುಲ ಕಸುಬು ಏನೀಗ ಗಾಣಿಗ ಗಾಣವನ್ನ ಉಪಯೋಗಿಸಿ ಎಣ್ಣೆ ತೆಗೆದು ಜೀವನ ಮಾಡೋದ್ರ ಜೊತೆಗೆ ಇದನ್ನು ಕೂಡ ನಾವು ಅದಕ್ಕೆ ಪ್ಯಾರಲಲ್ ಆಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದಿದೆ. ಅದೇ ರೀತಿ ಹುಲಿಕೆರೆ ಗ್ರಾಮದ ಕೂಡ್ಲಿಗಿ ತಾಲೂಕಿನ ಒಂದು ಕುಗ್ರಾಮ ಹುಲಿಕೆರೆ ಗ್ರಾಮ. ಈ ಗ್ರಾಮದಲ್ಲಿ ಅದೊಂಥರ ಬೆಂಗಾ ಬೆಂಗಾಡು ಮರುಭೂಮಿ ರೀತಿ ಇರ್ತಕ್ಕಂಥ ಒಂದು ಬಯಲು ಪ್ರದೇಶ. ಈ ಬಯಲು ಪ್ರದೇಶದಲ್ಲಿ ಬೆಳೆಯನ್ನ ಬೆಳೀತಕ್ಕಂಥದ್ದು ಸಾಧ್ಯತೆ ಆಗದೇ ಇರತಕ್ಕಂಥ ಒಂದು ಸನ್ನಿವೇಶ. ಆ ಸನ್ನಿವೇಶದಲ್ಲಿ ಹಲವಾರು ವರ್ಷಗಳಿಂದ ಕಾಡಲ್ಲಿ ಬೆಳೀತಕ್ಕಂಥ ಒಂದು ಫಲವನ್ನ ಆರಿಸ್ಕೊಂಡು ನಾವೆಲ್ಲ ಕೇಳಿದ್ದೀವಿ. ಅಂತ ಹೇಳಿದ್ರೆ ಇವಾಗ ಪ್ರಪಂಚ ಚಂದ್ರಶೇಖರ್ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಿ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಕೇಳ್ಕೊಳ್ತಾ ಅಂತ ವ್ಯಕ್ತಿಗಳಿಗೆ, ಅಂತ ಸಾಧಕರಿಗೆ ಮುಂದೆ ಸಾಧ್ಯತೆ ಆಗ್ತದೆ. ಸೊ ಆ ಒಂದು ಕರ್ತವ್ಯವನ್ನ ಎಲ್ಲರೂ ಸನ್ಮಾನ
ನೀಡಿ ನೀಡಿ ಕೆಟ್ಟರೋ ನಿಜವೇ.
ಶಾಸಕರಾಗಿರ್ತಕ್ಕಂಥ ಯುತಕವನ್ನ
ರೂಪಿಸ್ಕೊಂಡಿದ್ದೀವಿ. ರೈತ ಅಪ್ಗ್ರೇಡ್ ಆಗಿರ್ತಕ್ಕಂಥದ್ದು ಇದು ವೈಶ್ಯ ಸಮಾಜ ಭೂಮಿಯಲ್ಲಿ.
ದಯಮಾಡಿ ಅವರು ವೇದಿಕೆಗೆ ಬರಬೇಕು, ವೇದಿಕೆಗೆ ಬರಬೇಕು.
ಸ್ವಲ್ಪ ಹಿಂದೆ ಹಿಂದೆ ಬಾ.
ಶಿವಮೊಗ್ಗ ಜಿಲ್ಲಾ ಗಾಣಿಗ ಮಾಡಬೇಕಾಗಿ ಬರಬೇಕಾಗಿ ಮಾಡ್ಕೊತಾ ಬರ್ತಾ ಇದ್ದಾರೆ.
ಅದರ ಶಕ್ತಿ ಬಗ್ಗೆ ಮಾತಾಡಿದಂತಹ ರೀತಿ ಅಭ್ಯರ್ಥಿಗಳು ಗಾಣಿಗ.
ಇದ್ರ ಮಧ್ಯೆ ಒಂದು ಸನ್ಮಾನ್ಯ ನಮ್ಮ ಶಿವಮೊಗ್ಗ ನಗರದ ಜನಪ್ರಿಯ ಶಾಸಕರು, ಆತ್ಮೀಯರು, ಅವರಲ್ಲಿ ನಮ್ಗೆ ಈಗಾಗಲೇ ನಾವು ಸಾಕಷ್ಟು ಸರಿ ಕೇಳಿದ್ದೇವೆ. ಇಲ್ಲ, ಅದೇ ಏನಾರ ಬೇಡಿಕೆ ಇದ್ರೆ ಹೇಳಿ. ಹಾ ಹಾ ಆ, ಹಾಗಾಗಿ ಈಗಾಗಲೇ ನಾವು ಗಾಣಿಗ ಸಮಾಜದಿಂದ ಒಂದು ದೊಡ್ಡ ನಿವೇಶನವನ್ನ ನಮ್ಮ ಜ್ಯೋತಿ ಪ್ರಕಾಶ್ ಅವರ ಆಶೀರ್ವಾದನೆ ಅಂತ ಹೇಳ್ಬೋದು. ಒಳ್ಳೆಯ ಒಂದು ನಿವೇಶನವನ್ನ ನಾವು ಖರೀದಿ ಮಾಡಿದ್ದೀವಿ. ಈಗಾಗಲೇ ಅದು ನವಲೆ ಜಾಗದಲ್ಲಿದೆ, ಒಂದು ಐದು ಸಾವಿರ ಅಡಿ ಇದೆ. ಒಂದು ದೊಡ್ಡ ಭವನ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೆದಿದ್ದಾವೆ. ಮಧ್ಯೆ ಸ್ವಲ್ಪ ಕುಂಠಿತ ಆಗಿದೆ. ಆ ಭವನವನ್ನ ನಿರ್ಮಾಣ ಮಾಡಿ ಸಮಾಜಕ್ಕೆ ಒಂದು ಲೋಕಾರ್ಪಣೆ ಮಾಡಬೇಕು ಅಂತ ಆ ನಿಟ್ಟಿನಲ್ಲಿ ನಾವೆಲ್ಲ ಕೇಳ್ಕೊಂತ ಇದ್ದೇವೆ. ಅದಕ್ಕೆ ನಮಗೆ ಎಲ್ಲ ಶಾಸಕರು, ಗಣ್ಯರು ಎಲ್ಲರೂ ಕೈ ಜೋಡಿಸ್ಬೇಕು. ಅದು ನಮ್ದಲ್ಲ ಬಿಲ್ಡಿಂಗು, ಸಾರ್ವಜನಿಕರಿಗೆ ಸಹಾಯವಾಗುವಂತ ಒಂದು ಭವನವನ್ನ ನಿರ್ಮಾಣ ಮಾಡಬೇಕು. ಈ ರೀತಿ ಈ ನಿಟ್ಟಿನಲ್ಲಿ.
ಹರಿ ಓಂ. ಜಿಲ್ಲಾ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘ ಇದರ ನೇತೃತ್ವದಲ್ಲಿ ಸರ್ವ ಸದಸ್ಯರ ಸಭೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರನ್ನು ನೆನಪು ಮಾಡಿಕೊಳ್ತೇನೆ. ಯಾಕಂದ್ರೆ ಸುಮಾರು ಹದಿನೈದು ವರ್ಷ ಆಯಿತು ಈ ಒಂದು ಸಂಘ ಪ್ರಾರಂಭ ಆಯಿತು. ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭ ಆಯಿತು ಅಂತ ಅನ್ಕೊಳ್ತೇನೆ ಅಲ್ವಾ? ಈಗ ಇಪ್ಪತ್ತೈದು. ಸೊ ಹಾಗಾಗಿ ಇದಕ್ಕೊಂದು ವಿಶೇಷವಾದಂಥ ರೀತಿಯಲ್ಲಿ ಅನೇಕ ಹಿರಿಯರು ಇದಕ್ಕೆ ಶ್ರಮ ಪಟ್ಟಿದ್ದಾರೆ. ಆ ಎಲ್ಲ ಹಿರಿಯರು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ. ನನ್ನನ್ನು ಬಹಳ ಮಾತಾಡಿದ್ದೀವಿ ಅಂತೇಳಿ ಮಾತಾಡೋಕ್ಕೋಸ್ಕರ ನಿಂತ್ಕೊಂಡಿಲ್ಲ ನಾನು. ಆದ್ರೆ ವಿಜಯ್ ಕುಮಾರ್ ಅವರೆಲ್ಲ ಬಂದಾಗ ಬರಲೇಬೇಕು, ಸರ್ವ ಸದಸ್ಯ ಸಭೆ ನಿನಗೇನಪ್ಪ ಕೆಲಸ, ನನ್ನ ಮೆಂಬರ್ ಅಲ್ಲ ಅಲ್ಲಿ ಅಂತ ತಮಾಷೆ ಮಾಡಿದ್ದೆ ನಾನು. ಇಲ್ಲ ಇಲ್ಲ, ನೀವು ಮೆಂಬರ್ ಅಲ್ಲ, ಅಂದ್ರೆ ನೀವು ಬರಬೇಕು ಅಂತ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ. ನೀವು ಸಾಕಷ್ಟು ಒಳ್ಳೆ ಕಾರ್ಯಗಳನ್ನು ಮಾಡಿದಿರಿ. ಯಾರು ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಗೌರವಿಸುವಂತ ಕೆಲಸವನ್ನು ಮಾಡಿದಿರಿ, ಯಾರು ಸಾಧಕರಿದ್ದಾರೆ ಅವರು ಕೆಲಸ ಗೌರವಿಸುವಂತ ಕೆಲಸವನ್ನು ಮಾಡಿದಿರಿ. ಇದು ಸಮ ಒಂದು ಸಮಾಜ ಅಂತ ಹೇಳಿದ್ರೆ ಅದು ಆಗ್ಬೇಕು. ಸಂಘಟಿತ ಸಮಾಜ ಯಾವತ್ತೂ ಕೂಡ ಈ ಸಮಾಜಕ್ಕೆ ಶಕ್ತಿ ಕೊಡುವಂತ ಕಾರ್ಯವನ್ನು ಮಾಡುತ್ತೆ. ಸಂಘಟಿತರಾಗಬೇಕು ನಾವು. ಒಂದು ವಿಚಾರಕ್ಕೋಸ್ಕರ ಒಟ್ಟಿಗೆ ಸೇರಿ ಯೋಚನೆಯನ್ನು ಮಾಡಿ ಕಾರ್ಯವನ್ನು ಮುಂದಕ್ಕೆ ತಗೊಂಡೋಗುವಂತ ಕೆಲಸ ಇದೆಯಲ್ಲ, ಅದು ಬಹಳ ಒಂಥರ ತಪಸ್ಸಿನ ರೀತಿಯಲ್ಲಿ ಆಗ್ಬೇಕಾದಂಥ ಕಾರ್ಯ. ಹಾಗಾಗಿ ಆ ಕಾರ್ಯವನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತ ಶಿವಮೊಗ್ಗ ಜಿಲ್ಲಾ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘದ.
ಎಲ್ಲ ಪದಾಧಿಕಾರಿಗಳಿಗೆ ನಾನು ಹಾರ್ದಿಕವಾದಂಥ ಅಭಿನಂದನೆ, ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಸಂಘಟನೆಯಲ್ಲಿ ಅಂತ ಕೇಳಿದ್ದೇವೆ. ಜಗಣ್ಣ ಜೊತೆ ಮಾತಾಡಬೇಕಾದ್ರೆ ಅನೇಕ ಸಂಗತಿ ನಾವು ಪ್ರಸ್ತಾಪವನ್ನು ಮಾಡಿದ್ರು. ನಾವು ಒಟ್ಟಾಗಬೇಕು. ಒಟ್ಟು ಒಟ್ಟು ಸಮಾಜ ಏನಿದೆ ಅದ್ರ ಮೂಲಕ ಅನೇಕ ರಿಸಲ್ಟ್ ಓರಿಯೆಂಟೆಡ್ ಚಟುವಟಿಕೆಗಳನ್ನು ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾವು ಒಟ್ಟಾಗಿರ್ಬೇಕು ಅನ್ನೋದು ನಮ್ಮ ಒಂದು ಕಳಕಳಿ. ಜಗಣ್ಣವರು ಬಹಳ ಚೆನ್ನಾಗಿ ನನ್ನ ಹತ್ರ ಮಾತಾಡಬೇಕಾದ್ರೆ ಒಳ್ಳೆ ಸಂಗತಿಗಳನ್ನು ಹೇಳಿದ್ದಾರೆ. ನಾನು ಅದನ್ನು ಪುನರುಚ್ಚರಿಸಲಿಕ್ಕೆ ನಾನು ಹೋಗೋದಿಲ್ಲ. ಆದ್ರೆ ಯಾರು ಈ ಸರ್ವ ಸದಸ್ಯರ ಸಭೆಯಲ್ಲಿ ನೀವು ನಮ್ಮ ಹತ್ರ ಕೇಳಲೇಬಾರ್ದು ಅಂತ ಸಂಗಮೇಶಿಗೆ ಹೇಳ್ತೀನಿ ನಾನು. ಹಂಗಾಗಲ್ಲ, ಇಲ್ಲಿ ಪರವಾಗಿಲ್ಲ.
ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ.